ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತೊಂದು ಔಷಧ ಸಸ್ಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನಿಲ್ಲಿ ತೋರಿಸ್ತಾ ಇರೋ ಸಸ್ಯದ ಹೆಸರು ಕುರ್ಚಿ ಅಂತ ಕರೀತಾರೆ. ಇದರ ಕರಾವಳಿ ಅಥವಾ ಮಲೆನಾಡು ಭಾಗದಲ್ಲಿ ಇದನ್ನು ಕೊಡ್ಸಾನ ಅಥವಾ ಕೊಡ್ಸ ಅಂತ ಕರೀತಾರೆ. ಇದರ ಕನ್ನಡದ ಹೆಸರು ಕೊಡಮುಡಿಕೆ ಅಂತ ಕರೆದ್ರೆ, ಸಂಸ್ಕೃತದಲ್ಲಿ ಕುಟಜ, ಗಿರಿಮಲ್ಲಿಕ, ಬೆಂಗಾಲಿಯಲ್ಲಿ ಕುರ್ಚಿ, ಗುಜರಾತಿಯಲ್ಲಿ ಕಡಚಾಲಿ, ಮಲಯಾಳಂನಲ್ಲಿ ಕುಡಕ್ಕ ಫಲ ಎಂದು ಕರೀತಾರೆ. ನೋಡಿ, ಇದು ಸ್ವಲ್ಪ ಸಣ್ಣ ಗಿಡ ನಾನು ತೋರಿಸ್ತಾ ಇರೋದು. ಇದರ ಎಲೆ, ಹೂವು ಮತ್ತು ಚಕ್ಕೆ, ಬೇರು ಪ್ರತಿಯೊಂದು ಸಹ ಔಷಧೀಯ ಗುಣಗಳನ್ನು ಹೊಂದಿದೆ. ಇದು ತುಂಬ ಚಿಕ್ಕದಾದ ಗಿಡ ಅಂತ ನಾನು ಹೇಳಿದ್ನಲ್ವ. ನೋಡಿ, ಇದು ದಪ್ಪ ಆಗತ್ತೆ. ನೋಡಿ, ಇದು ಸ್ವಲ್ಪ ದೊಡ್ಡ ಗಿಡ ತೋರಿಸ್ತಾ ಇದ್ದೀನಿ, ಎಷ್ಟು ಫುಲ್ ಎಲೆ ಇದೆ. ಮತ್ತು ನೋಡಿ, ಇದರ ಕಾಂಡನೂ ಸ್ವಲ್ಪ ದಪ್ಪವಾಗಿದೆ ಮತ್ತು ತುಂಬ ಪರಿಮಳವನ್ನು ಸಹ ಹೊಂದಿರತ್ತೆ ಇದು. ಇದನ್ನು ಔಷಧಿ ಸಸ್ಯ ಅಂತ ಹೇಳಿದ್ನಲ್ವ. ಇದನ್ನು ಹೊಟ್ಟೆ ನೋವು, ಹೊಟ್ಟೆ ಹುಳ, ಅಲ್ಸರ್ ಸಂಬಂಧಿತ ಕಾಯಿಲೆಗಳನ್ನು ಗುಣಪಡಿಸೋದಕ್ಕೆ ಬಳಸ್ತಾರೆ.
ಏ, ಕೊಡಸನ್ ಗಿಡ ಅಲ್ವಾ ಇದು? ಇದಲ್ಲ.
ಮತ್ತು ಆಯುರ್ವೇದಗಳಲ್ಲಿ ಸುಮಾರು 59 ಬಗೆಯ ಔಷಧಿಗಳಲ್ಲಿ ಇದನ್ನು ಬಳಕೆ ಮಾಡ್ತಾರೆ.
ಅದು ಹೌದು.
ಇದರ ಚಕ್ಕೆಯನ್ನು ಹೆಚ್ಚು ಉಪಯೋಗಿಸ್ತಾರೆ. ನೋಡಿ, ಇದನ್ನು ಬೇದಿ, ರಕ್ತಭೇದಿ, ಮೂಲವ್ಯಾಧಿ, ಕಿಡ್ನಿ ಕಲ್ಲು, ಜಂತು ಬಾಧೆಗೆ ಮತ್ತು ಜ್ವರ, ಇದಕ್ಕೆಲ್ಲ ಮನೆಮದ್ದುಗಳನ್ನಾಗಿ ಬಳಸ್ತಾರೆ. ಮತ್ತು ಕಜ್ಜಿ ಆಗತ್ತಲ್ಲ ಚಿಕ್ಕ ಮಕ್ಕಳಿಗೆಲ್ಲ, ಆವಾಗೂ ಸಹ ಇದನ್ನು ತೆಗೆದುಬಿಟ್ಟು ಕಜ್ಜಿಯಾದ ಭಾಗಕ್ಕೆ ಲೇಪನ ಮಾಡ್ತಾರೆ. ಮನುಷ್ಯರಿಗೆ ಒಂದೇ ಅಲ್ಲ, ದನ ಕರುಗಳಿಗೂ ಸಹ ಜಂತು ಹುಳದ ನಿವಾರಣೆಗೆ ಇದನ್ನು ಬಳಸ್ತಾರೆ. ಇದು ಒಂದು ದಿವ್ಯೌಷಧ ಎಂದು ಕರಿಬಹುದು. ನೋಡಿ, ಇದರ ಹೂವು ಈ ರೀತಿಯಲ್ಲಿ ಇರುತ್ತೆ. ಸುಮಾರು ಮಳೆಗಾಲದ ಟೈಮಲ್ಲಿ ಇದು ಹೂ ಬಿಡುತ್ತೆ. ಈ ರೀತಿಯ ಕಡ್ಡಿಗಳು ಸಹ ಬಿಡುತ್ತೆ. ಇದು ಕಡ್ಡಿಗಳಿಂದ ಪಲ್ಯ ಮತ್ತು ಸಾಂಬಾರು, ಕಾಯಿ ರಸ ಈ ಥರದ್ದೆಲ್ಲ ಮಾಡ್ತಾರೆ. ಮತ್ತು ಇದು ಒಣಗಿದ ಮೇಲೆ ಈ ರೀತಿ ಇರುತ್ತೆ. ನೋಡಿ, ಒಣಗಿದ ಬೇರು ಈ ರೀತಿ ಕಾಣಿಸುತ್ತೆ. ಇದನ್ನು ಅಂದರೆ ಅತಿಸಾರ ಭೇದಿ ಆಗತ್ತೆ, ಮಕ್ಕಳಿಗೆಲ್ಲ ಆಗತ್ತಲ್ಲ, ಇದನ್ನು ಒಂದು ಅರ್ಧ ಚಮಚದಷ್ಟು ತೆಗೆದುಬಿಟ್ಟು ಮಜ್ಜಿಗೆಯೊಂದಿಗೆ ಒಂದು ಅರ್ಧ ಲೋಟ ಮಜ್ಜಿಗೆಯೊಂದಿಗೆ ಕುಡಿಸ್ತಾರೆ. ಇದು ತುಂಬಾ ಉಪಯುಕ್ತವಾಗಿರುವಂಥ ಔಷಧ. ಇದನ್ನು ಆ್ಯಂಟಿಬಯೋಟಿಕ್ ರೀತಿಯಲ್ಲೂ ಸಹ ಉಪಯೋಗಿಸ್ತಾರೆ. ಇದು ಕಿಡ್ನಿ ಸ್ಟೋನಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಇದರ ತೊಗಟೆ ಮೇಲ್ಗಡೆ ಸಿಪ್ಪೆ ಏನಿರುತ್ತೆ ಅದನ್ನ ಚೂರ್ಣ ಮಾಡಿಕೊಂಡು 4 ಚಮಚ ಮೊಸರಿನೊಂದಿಗೆ ದಿನಕ್ಕೆ 2 ಸಲದಂತೆ 45 ದಿನಗಳ ಕಾಲ ಸೇವಿಸಿದರೆ ಇದೊಂದು ತುಂಬಾ ಉಪಯುಕ್ತವಾದ ಔಷಧ ಆಗತ್ತೆ. ಮತ್ತು ದಿನ ಬೆಳಗ್ಗೆ ಇದರ ಮಜ್ಜಿಗೆಯಲ್ಲಿ ತೆಗೆದುಬಿಟ್ಟು ಖಾಲಿ ಹೊಟ್ಟೆಗೆ ಒಂದು ಕಾಲು ಚಮಚದಷ್ಟು ತಗೊಳ್ಳೋದ್ರಿಂದ ಇದು ಹೊಟ್ಟೆ ಹುಳ ಆಗಿರತ್ತೆ, ಅದಕ್ಕೂ ಸಹ ಪರಿಹಾರ ನೀಡುತ್ತೆ. ಇದೊಂದು ದಿವ್ಯ ಔಷಧವಾಗಿರೋದ್ರಿಂದ ಮಲೆನಾಡಿನಲ್ಲಿ ಎಲ್ಲರ ಮನೆಯಲ್ಲೂ ಸಹ ಇದನ್ನು ಇಟ್ಕೊಂಡಿರ್ತಾರೆ. ಮತ್ತು ನೋಡಿ, ಇದರ ಹೂ ಏನಿರತ್ತೆ, ಹೂ ಕೊಯ್ದುಬಿಟ್ಟು ಒಣಗಿಸಿ ಇಟ್ಕೊಂಡು ಅದನ್ನು ನೋಡಿ ಒಣಗಿಸಿದಾಗ ಈ ರೀತಿಯಲ್ಲಿ ಕಾಣಿಸುತ್ತೆ. ಇದರಿಂದ ರುಚಿಕರವಾದ ತಂಬುಳಿಯನ್ನು ಸಹ ನೋಡಿದ್ರಲ್ವಾ ಫ್ರೆಂಡ್ಸ್, ಕೊಡಸನ ಗಿಡ ಹೇಗಿರುತ್ತೆ, ಇದ್ರ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಲ್ವಾ.
ಏ ಕೊಡಸನ ಗಿಡ ಅಲ್ವಾ ಇದು? ಇದಲ್ಲ, ಅದು ಹೌದು.
ಅದು ಅಲ್ಲ, ಅಲ್ದಿದ್ರೆ ಬಿಡಿ, ಬನ್ನಿ ಬಿಡಿ.
ಅದು ಹೌದು.